Gobi ಬ್ಯಾನ್ ಮಾಡೋದಲ್ಲ, ಗೋಬಿಗೆ ಹಾಕೋ ಅಂಶಗಳು ಬ್ಯಾನ್ ಆದರೆ ಉತ್ತಮ ಅಂತ ಅನ್ಸೋದಿಲ್ವೇ?
ಮೇಡಮ್, ಈಗಾಗಲೇ ಅದು ಸಾಹೇಬ್ರು ಹೇಳ್ದಂಗೆ ಇದು ಒಂದು 3 ತಿಂಗಳಿಂದಲೇ ಇದು ಚರ್ಚೆ ನಡೀತಾ ಇತ್ತು.
ಹ್ಞೂ ಹ್ಞೂ
ನಾವು ಸುಮಾರು ಕಡೆ ನಮ್ಮ ಬೀದಿ ಬದಿ ವ್ಯಾಪಾರಗಳು ಫುಡ್ ಆಹಾರ ಪದಾರ್ಥ ಮಾಡೋರಿಗೆ, GobiManchurian, ಈ ಚಿಕನ್ ಮಾಡೋರಿಗೆ ಮತ್ತು ಬೇರೆ ಬೇರೆ ಈಗಾಗಲೇ ನಾವು ಮೆಸೇಜ್ಗಳನ್ನು ಕಳಿಸಿರ್ತಕ್ಕಂಥದ್ದು.
ಹ್ಞೂ ಹ್ಞೂ
ಏನಾಗುತ್ತೆ ಅಂದರೆ ಕಲರು, ಟೊಮೊಟೊ ಕಲರ್ ಬರುತ್ತೆ ಮತ್ತು ಗೋಬಿಗೆ ಈ 100% ಹೋಟ್ಲವರು ಹಾಕ್ತಾ ಯೂಸ್ ಮಾಡ್ತಾರೆ ಮತ್ತು ಫುಟ್ಪಾತರು ಯೂಸ್ ಮಾಡ್ತಾರೆ, ಸಣ್ಣ ಸಣ್ಣ ಅಂಗಡಿ ಕ್ಯಾಂಟರು ಯೂಸ್ ಮಾಡ್ತಾರೆ.
ಹ್ಞೂ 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 ಹ್ಞೂ
ಅದು ಒಂದು ಕಲರು ಮತ್ತು ಅಜ್ರುಮಠ ಇದು ಸಂಪೂರ್ಣವಾಗಿ ಎನಿವನ್ಗೆ ಹಾಕ್ತಾರೆ.
ಹ್ಞೂ ಹ್ಞೂ
ಇವಾಗ ಬೀದಿ ಬದಿ ವ್ಯಾಪಾರಗಳು ವಿಷಯಕ್ಕೆ ತಂದಾಗ Gobi ಇವಾಗ ಅದು ಯಾಕೆ ಏನಕ್ಕೆ ಹಾಕ್ತಾರೆ ಅಂದರೆ, Gobi ಒಂದು ಇವಾಗ ಎಲೆ, ಮುಂಚೆ Gobi ಹೂಕೋಸು ಬರ್ತಾಯಿತ್ತು, ಇವಾಗ ಎಲೆ ಕೋಸಲ್ಲಿ ಮಾಡ್ತಾರೆ.
ಹ್ಞೂ ಹ್ಞೂ ಈಗ ಎಲೆಕೋಸಲು ಮಾಡ್ತಾರೆ. ಹ್ಞೂ
ಅದು ಮಾಡೋದು ಏನಕ್ಕೆ ಅಂದರೆ ಸ್ವಲ್ಪ ಅಟ್ರಾಕ್ಷನ್ ಕಾಣಲಿ, ಒಂದು ರೆಡ್ ಒಂದು ಕಣ್ಣಾಗ ಮಸಾಲೆ ಹಾಕಿ ರೆಡ್ ಅಟ್ರಾಕ್ಷನ್ ಕಂಡಾಗ ಏನಾಗುತ್ತೆ ಅಂದರೆ ಅದು ಟೇಸ್ಟ್ ಅಂಶ ಬರುತ್ತೆ ಕಲರ್ ಹಾಕಿದಾಗ.
ಹ್ಞೂ ಹ್ಞೂ ಹ್ಞೂ
ಮತ್ತು ವಜ್ರಮಠ ಹಾಕ್ತಾರೆ, ವಜ್ರಮಠ ಹಾಕಿದಾಗ ಏನಾಗಂದರೆ ಇನ್ನೂ ಟೇಸ್ಟ್ ಬರುತ್ತೆ.
ಹ್ಞೂ
ಆವಾಗ ಏನಾಗುತ್ತೆ ಅಂದರೆ ಇದು ಸಂಪೂರ್ಣವಾಗಿ ಸರ್ಕಾರ ಎಚ್ಚೆತ್ಕೊಂಡ್ರು ತುಂಬ ಒಳ್ಳೆಯದು.
ಹ್ಞೂ
ಆದರೆ ಇದು ಎಚ್ಚೆತ್ಕೊಂಡಿರ್ತಕ್ಕಂಥದ್ದು ಉದ್ದೇಶ ಏನಪ್ಪ ಅಂದರೆ, ಫಸ್ಟು ಈ ಅಂಗಡಿ ಹೋಲ್ಸೇಲ್ ಮಂಡಿಗಳು ಅಂಗಡೀಲಿ ಇವತ್ತು ಇದೆ, ಸಣ್ಣ ಸಣ್ಣ ಹೋಲ್ಸೇಲ್ ಅಂಗಡಿಗಳು ಇದೆ, ಕಲರ್ಗಳು ಸಿಗುತ್ತೆ, ಅಜ್ರಮಠ ಸಿಗುತ್ತೆ, ಪ್ರತಿಯೊಂದು ಸಿಗುತ್ತೆ.
ಹ್ಞೂ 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 ಗೊತ್ತಾಯಿತು. ಹ್ಞೂ
ಇದು ಉದಾಹರಣೆ ಏನಪ್ಪ ಅಂದರೆ ನೋಡಿ, ಬೀದಿ ವ್ಯಾಪಾರ ಮಾಡೋರಲ್ಲಿ ಇವತ್ತು ಗೋಬಿಗೆ ಒಂದು ಹಾಕ್ತಾರೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಅದು ಇವಾಗೆಲ್ಲ ಸ್ಟಾಪ್ ಮಾಡಿದ್ದಾರೆ ಬೀದಿ ಬದಿ ವ್ಯಾಪಾರಿಗಳು.
ಹ್ಞೂ
ನಾವು ಹೇಳಿದ್ದೀವಿ ವೈಟನ್ನು ತಯಾರು ಏನು ಕಲರ್ ಹಾಕೋದಿಲ್ಲ ಮತ್ತು ವಜ್ರಮಠ ಈಗಾಗಲೇ ನಾವು 3 ತಿಂಗಳ ಮುಂಚೆಲೇ ನಾವೊಂದು FSS ವತಿಯಿಂದ ತರಬೇತಿ ನೀಡಿದ್ದು.
ಹ್ಞೂ
ಬೆಂಗಳೂರು ನಗರದಲ್ಲಿ 10,000 ಜನಕ್ಕೆ ಬೀದಿ ಬದಿ ವ್ಯಾಪಾರಿಗಳಿಗೆ ಒಂದು ತರಬೇತಿ ನೀಡಿದ್ದು.
ಹ್ಞೂ ಹ್ಞೂ
ಅದೇ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ 1,000 ಜನಕ್ಕೆ ಫುಡ್ ಆಹಾರ ಪದಾರ್ಥ ಮಾಡೋರಿಗೆ ತರಬೇತಿಯನ್ನು FSS ಕಡೆಯಿಂದಲೇ 3,425 ರೂಪಾಯಿ ಕೊಟ್ಟು ತರಬೇತಿಯನ್ನು ಕಲ್ಪಿಸಿರ್ತಕ್ಕಂಥದ್ದು.
ಹ್ಞೂ ಹ್ಞೂ ಹ್ಞೂ
ಅವರು ಸರ್ಟಿಫಿಕೇಟು ಕೊಟ್ಟಿದೆ, ಆಹಾರ ಯಾವ ರೀತಿ ಮಾಡಬೇಕು, ಹೆಂಗೆ ಸ್ವಚ್ಛದ ಆಹಾರ ಮಾಡಬೇಕು ಅನ್ನೋದು.
ಓಕೆ. ಹ್ಞೂ
ಇದು ಉದ್ದೇಶ ಏನಪ್ಪ ಅಂದರೆ, ಫಸ್ಟು ಹೋಲ್ಸೇಲ್ ಮಂಡಿಲಿರ್ತಕ್ಕಂಥವ್ರು ಬ್ಯಾನ್ ಮಾಡಬೇಕು. ಫ್ಯಾಕ್ಟ್ರಿಲಿ ಅವರು ಎಲ್ಲಿ ಮಾಡ್ತಾರೋ ಕಳ್ತನ ಮಾಡ್ತಾರೋ ಗೊತ್ತಿಲ್ಲ, ಅದು ಇಲ್ಲ ಮನೇಲಿ ಮಾಡ್ಕೊಂಬರ್ತಾರೋ, ಇದು ಮಂಡಿಲಿ ತರ್ತಾರಲ್ಲ, ಫಸ್ಟು ಹೋಲ್ಸೇಲ್ ಮಂಡಿಲಿ ಇನ್ಸ್ಪೆಕ್ಷನ್ ಮಾಡಿ ಅವರಿಗೆ ಪೆನಲ್ಟಿ ಹಾಕಬೇಕು.
ಹ್ಞೂ ಹ್ಞೂ ಹ್ಞೂ
ಇವಾಗ ಅಲ್ಲಿ ಸಿಗಲಿಲ್ಲ ಅಂದರೆ ಇಲ್ಲಿ ಯಾರೂ ಖರೀದಿಗೆ ಬರೋದಿಲ್ಲ, ಒಂದು ಆಪ್ಷನ್.
ಹ್ಞೂ
ಇವಾಗ ಏನಾಗಿದೆ, ಆ ವಜ್ರಮಠ ಮತ್ತು ಫುಲ್ ಇಡ್ಲಿಗೂ ಹಾಕ್ತಾರೆ,
ಇಡ್ಲಿಗೆ
ಈ ಕುಣಿಗಲಲ್ಲಿ ಹೈವೇಲಿ ಡಬ್ಬ ಇದೆ, ಇಡ್ಲಿ ಇದೆ, ಹೋಟ್ಲಲ್ಲಿ ಇಡ್ಲಿಗೆ ಹಾಕ್ತಾರೆ.
ಹಾಂ
ಅದು ಏನೋ ತಿನ್ನೋಕ್ಕೆ ಒಂದು ಸ್ವಲ್ಪ ಟೇಸ್ಟಾಗಿ ಬರುತ್ತೆ.
ಹ್ಞೂ
ಆಮೇಲೆ ಕಲರ್ ಒಂದು ಎನಿ ಟೈಮ್ ಗ್ರೇವಿ, ದೊಡ್ಡ ಹೋಟ್ಲಾಗಿರ್ಬೋದು, ಇಡ್ಲಿ ಸಾಂಬಾರ್ಗೂ ಹಾಕ್ತಾರೆ. ಆಮೇಲೆ ಮೆಣಸಿಕಾಯಿ, ಬ್ಯಾಡಿಗೆ ಮೆಣಸಿಕಾಯಿ, ಬೇಡಿಗೆ ಮೆಣಸಿಗೆ ಹಾಕ್ತಾರೆ, ಮತ್ತು ಸ್ವೀಟ್ಗಳಿಗೆ ಹಾಕ್ತಾರೆ, ಬಜ್ಜಿಗೆ ಹಾಕ್ತಾರೆ. ಕಲರ್ ಐಟಮ್ ಮೂರು ಥರ ಕಲರ್ ಬರುತ್ತೆ. ಗ್ರೀನ್ ಕಲರ್ ಬರುತ್ತೆ, ಆಮೇಲೆ ರೆಡ್ ಕಲರ್ ಬರುತ್ತೆ, ಯೆಲ್ಲೋ ಕಲರ್ ಬರುತ್ತೆ. ಏನು ಮಾಡ್ತಾರೆ ಈಗ, ಅಂಬೂರ್ ಬಿರಿಯಾನಿ ಅಂತ ಹೇಳ್ತಾರೆ, ಈ ಎಲ್ಲ ಬೋರ್ಡ್ ಹಾಕೊಂಡು ಅಂಗಡಿ ಇಟ್ಕೊಂಡಿರ್ತಾರೆ, ಅದು ಕಲರ್ ಕೊಡ್ತಾರೆ. ಅದೇ ರೀತಿ ಚಿಕನ್ ಮಾಡ್ತಕ್ಕಂಥ ಹೋಟ್ಲುಗಳಾಗಿರ್ಬೋದು, chicken count dhaba, chicken count ಡಾಬಾಗಳು ಇವೆಂತ ಇರ್ತಕ್ಕಂಥದ್ದು 100% ಚಿಕನ್ಗೆ ಕಲರ್ ಹಾಕಿ ಹಾಕ್ತಾರೆ. ಯಾವುದೇ ಡ್ರೈ ಆಗಿರ್ತಕ್ಕಂಥದ್ದಾಗಿರ್ಬೋದು ಕಲರ್ ಹಾಕ್ತಾರೆ. ಬೇಡಿಗೆ ಮೆಣಸಿನ್ಕಾಯಿಗೆ ಕಲರು ಏನಕ್ಕೆ ಹಾಕ್ತಾರೆ ಅಂತಕ್ಕಂಥದ್ದು ಅಂದರೆ, ಇವಾಗ ಒಬ್ಬ ಮೆಣಸಿನ್ಕಾಯಿ ಬೆಳೆದಿರ್ತಾನೆ, ಆ ಮೆಣಸಿನ್ಕಾಯಿ ಕಲರ್ ಕಾಣಬೇಕು, ಅಟ್ರಾಕ್ಷನ್ ಕಾಣಬೇಕು, ರೈಟ್ ಜಾಸ್ತಿ ಆಗಬೇಕು. ಆ ಬೇಡಿಗೆ ಮೆಣಸಿನ್ಕಾಯಿ ಏನು ಮಾಡ್ತಾನೆ, ಅಲ್ಲಿ ಮಾಡತಕ್ಕಂಥ ಒಬ್ಬ ಪ್ರತಿ ಮಾರುವ ಒಬ್ಬ ಯಾರೋ ಒಬ್ಬ ಮಧ್ಯವರ್ತಿನ ಏನು ಮಾಡ್ತಾನೆ, ಅದಕ್ಕೆ ಕಲರ್ ಕಟ್ತಾನೆ, ಕಲರ್ ಕಟ್ಟಿ ಒಣಗಾಕ್ತಾನೆ, 100-200 ರೂಪಾಯಿ ಡಿಫ್ರೆಂಟ್ ಬರಲಿ ಅಂತಕ್ಕಂಥದ್ದನ್ನು. ಇದು ಮಾಡ್ತಾ ಇರತಕ್ಕಂಥದ್ದು ಸರ್ಕಾರ ಉತ್ತಮ ಕೆಲಸವನ್ನು ಮಾಡಿದೆ. 3 ತಿಂಗಳು ಮುಂಚೆಲೇ ಮಾಡಬೇಕಾಯಿತು. ಇವಾಗ ಉದಾಹರಣೆ, ನಾನ್ ವೆಜ್ಗೆ ಗ್ರೇವಿಗಳಿಗೆ ಹಾಕ್ತಾರೆ. ಆಮೇಲೆ ನಾರ್ತ್ ಇಂಡಿಯನ್ ಬಂದಾಗ ಗ್ರೇವಿ, ಇವಾಗ ಗ್ರೇವಿ ಒಂದು ಸರಿ ಮಾಡ್ತಾರೆ, ಗ್ರೇವಿ ಮಾಡಿದಾಗ 3 days 4 days ಬರುತ್ತೆ ಅದು ಒಂದು ಹೋಟ್ಲಲ್ಲಿ. ಯಾಕೆ ಹೋಟ್ಲು ಮಡಗಿದ್ದೆ ನಾನು, ಅದು ನನಗೆ ಅನುಭವ ಇದೆ, ಹೋಟ್ಲು ನಡೆಸ್ದಂಗೆ ಅನುಭವ ಇದೆ. ಗ್ರೇವಿಗೆ ಏನು ಮಾಡ್ತಾರೆ, ಅದನ್ನು ಹಾಕಲೇಬೇಕು. ಟೇಸ್ಟ್ ಇಂಪಾರ್ಟೆಂಟ್ ಇದ್ದೇ ಇರ್ತದೆ. ಅದು ಒಳ್ಳೆ ಸಾರು ಹೇಳ್ದಂಗೆ ಅದು ಒಂಥರ ಬೆಳ್ಳು ಸಕ್ಕರೆ ಇದ್ದಂಗೆ ಇರುತ್ತೆ. ಅದು ಹಾಕ್ಬಿಟ್ರೆ ನಾಲ್ಕು ತಿಂದಾಗ ಏನಾಗುತ್ತೆ, ನಾಲ್ಗೆ ಅಂಟುತ್ತೆ. ಟೇಸ್ಟಿಂಗ್ ಪೌಡ್ರ್ ಹಾಕಿದಾಗ ನಾಲ್ಗೆ ಅಂಟುತ್ತೆ. ಅವಾಗ ಏನಾಗುತ್ತೆ, ಕ್ಯಾನ್ಸರ್ ಉದ್ಭವ ಆಗುತ್ತೆ, ಹಾರ್ಟ್ ಅಟ್ಯಾಕ್ ಆಗುತ್ತೆ, ವಯಸ್ಸಾದ್ರೆ ಎನಿ ಟೈಮ್. ಇದು ಸರ್ಕಾರ ಎಚ್ಚೆತ್ಕೊಂಡಿರ್ತಕ್ಕಂಥದ್ದು ತುಂಬ ಒಳ್ಳೆ ನಿರ್ಧಾರ. ಬಟ್ ಇದನ್ನು ಯಾವ ರೀತಿ ಇವಾಗ ಯಾರನ್ನೂ ನಾವು ತಪ್ಸೋಕ್ಕಾಗೋದಿಲ್ಲ, ಊಟ ಮಾಡ್ತೀವಿ, ಅದನ್ನು ಹೆಂಗೆ ತಡೆಗಟ್ಟಬೇಕು ಅಂದರೆ ಒಂದು ಕಾನೂನನ್ನು ಜಾರಿ ಮಾಡಿಸ್ಬೇಕು.
ರೈಟ್, ಅದ್ರ ಬಗ್ಗೆ ಇನ್ ಡೀಟೇಲ್ ಆಗಿ ಮಾತಾಡ್ತೀನಿ. ಪದ್ಮಾಕ್ಷಿ ಮೇಡಮ್, ನೀವು ತಿಳಿಸ್ಕೊಡ್ಬೇಕು ಇವತ್ತು ನನಗೆ ಕನ್ವಿನ್ಸಿಂಗ್ ಮತ್ತು ಕಂಟ್ರೋಲಿಂಗ್ ಬಗ್ಗೆ ತಿಳಿಸ್ಕೊಡ್ಬೇಕು. ಈಗ ನೋಡಿ, ಒಂದು ಮಾವಿನಕಾಯಿ ನೋಡಿದಾಗ ಬಾಯಲ್ಲಿ ಹೆಂಗೆ ನೀರು ಬರುತ್ತೋ ಹಾಗೇನೆ ಸ್ಟ್ರೀಟಲ್ಲೋ ಅಥವಾ ಹೋಟೆಲಲ್ಲೋ Gobi ನೋಡಿದಾಗ ತಿನ್ನಲೇಬೇಕು ಅನ್ನುವಂಥ ಧಾವಂತ ಆಸೆ. ಸೊ ಅದ್ರ ಪರಿಣಾಮ ಅದು ಕಲರ್ಫುಲ್ ಆಗಿದ್ರೆ ಇನ್ನೂ ಖುಷಿ, ಬಟ್ ಅಲ್ಲಿ ಕಂಟ್ರೋಲ್ ಇಲ್ಲ. ಕನ್ವಿನ್ಸಿಂಗ್ ಪಾರ್ಟಿಗೆ ಬರೋದಾದರೆ ಮಕ್ಕಳು ಕಾಟನ್ ಕ್ಯಾಂಡಿ ಕೇಳ್ತಾರೋ Gobi ಕೇಳ್ತಾರೋ ನಮಗಲ್ಲಿ ಕನ್ವಿನ್ಸೇ ಮಾಡೋಕ್ಕಾಗಲ್ಲ. ಬೇಡ ಅಂತ ಹೇಳಿ ಹೇಳಿ ಅವರನ್ನು ವಾಪಸ್ ಕರ್ಕೊಂಬರೋದಕ್ಕೆ ನಮ್ಮ ಕೈಲಿ ಆಗೋದೇ ಇಲ್ಲ. ಈ ಎರಡು ವಿಷಯನ ಎಕ್ಸ್ಪ್ಲೇನ್ ಮಾಡ್ಬೋದಾ?
ಕನ್ವಿನ್ಸಿಂಗು ನೀವ್ ಹೇಳಿದ್ರಿ, ಮಕ್ಕಳನ್ನ ಕನ್ವಿನ್ಸ್ ಮಾಡಕ್ಕಿನ್ನ ಹೆಚ್ಚಿಗೆ ಮುಂಚೆನೆ ತಂದೆ ತಾಯಿ ಇವತ್ತು ಓದ್ಕೊಂಬಿಡು, ಇವತ್ತು ಗುಡ್ ಬಿಹೇವಿಯರ್ಗೆ I will ಹೊರಗಡೆ ಕರ್ಕೊಂಡೋಗಿ Gobi ಕೊಡಿಸ್ತೀನಿ ಅಂತ ಹೇಳ್ತಾರೆ.
ಇದು ನೋಡಿ.
ನಾವಿಲ್ಲಿ ಮಕ್ಕಳನ್ನ ಕಮೆಂಟ್ ಮಾಡೋದ್ರ ಬದಲು ಇಲ್ಲಿ ಚೇಂಜಿಂಗ್ ಲೈಫ್ ಸ್ಟೈಲ್, ಪೇಷನ್ಸೇ ಇಲ್ಲ. ಮನೆಯಲ್ಲಿ ಮಗುಗೇನೋ ಡಿಫ್ರೆಂಟ್ ಆಗಿ ಅಡಿಗೆ ಮಾಡಿ ಕೊಡ್ಬೇಕು ಅನ್ನೋದು, ನನ್ನನ್ನು ಸೇರಿಸಿ ನಾನು ಎಲ್ಲಾ ತಾಯಂದಿರಿಗೂ ಹೇಳೋದು, ಪೇಷನ್ಸ್ ಇಲ್ಲ. ಆಮೇಲೆ ವೆರೈಟಿ ತುಂಬಾ ನೋಡ್ಬಿಟ್ಟಿದಾವೆ ಮಕ್ಳು, ಅದು ಬೇಕೇ ಬೇಕು. ತುಂಬಾ ಟೇಸ್ಟ್ ಯಾವುದು ಕಣ್ಣಿಗೆ ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ, ನಾಲ್ಗೆ ಮೇಲೆ ತುಂಬಾ ರುಚಿಸುತ್ತೆ, ಅದು ದೇಹಕ್ಕೆ ಒಳ್ಳೇದಲ್ಲ, ಅದು ನಮಗ್ ಗೊತ್ತಿರುತ್ತೆ. ಆದ್ರೆ ನಾವು ಮನೇಲಿ ಮಾಡೋ ಅಡ್ಗೆಯಲ್ಲಿ ಅದನ್ನ ಹಾಕಲ್ಲ, ಹೊರಗಡೆ ಸಿಗೋ ಅಡ್ಗೆಯಲ್ಲಿ ಅವ್ರು ಹಾಕೇ ಹಾಕ್ತಾರೆ. ಇಲ್ಲ ಅಂದ್ರೆ ಅಷ್ಟು ಸುಲಭವಾಗಿ ಹೊರಗಡೆ ಮನೆ ದೋಸೆ ಬೇಡ ಅಂತಾರೆ, ಮಸಾಲೆ ದೋಸೆ ಹುಡ್ಕೊಂಡು ಹೋಟೆಲ್ಗೆ ಹೋಗ್ತಾರೆ ನಾವೆಲ್ಲರೂ ಜನ.
ಹೌದು ಹೌದು.
ಯಾಕೆಂದ್ರೆ it's more tasty, ಅದಕ್ಕೆ ಹಾಕೋ ವಸ್ತುಗಳು ಹಂಗಿರುತ್ತೆ.
ಹ್ಮ್ ಹ್ಮ್
ತಿನ್ಬೇಡಿ ಅಂತ ನಾವ್ ಹೇಳೋದೇ ಇಲ್ಲ.
ಹ್ಮ್
ಯಾವತ್ತೋ ಒಂದೋ ಎರಡೋ ದಿನ, ತಿಂಗಳಿಗೆ ಒಂದೋ ಎರಡೋ ದಿನ ತಿಂದ್ರೆ ಓಕೆ. ಈಗ ಚೇಂಜಿಂಗ್ ಲೈಫ್ ಸ್ಟೈಲ್ ಎಷ್ಟು ಮಟ್ಟಿಗೆ ಆಗೋಗಿದೆ ಅಂದ್ರೆ, ಎಷ್ಟೋ ಮನೆ ಮಕ್ಳು ಸ್ವಿಗ್ಗಿಯಲ್ಲಿ ಆರ್ಡರ್ ಮಾಡ್ಕೊಂಡು almost every alternate day, every day ಇಂಥ ಒಂದು ಫಾಸ್ಟ್ ಫುಡ್ ಗಳನ್ನ ತಿಂತಾರೆ.
ಹ್ಮ್ ಹ್ಮ್
ಇಲ್ಲಿ ಕನ್ಸರ್ನ್ ಇರ್ಬೇಕಾಗಿರೋದು ಅಲ್ಲಿ ಯಾವತ್ತೋ ಒಂದಿನ ತಿಂದ್ರೆ ಪರವಾಗಿಲ್ಲ, it's okay.
ಹ್ಮ್.
ಯಾವತ್ತೋ ಒಂದಿನ ಆದ್ರೂ ತಿಂದ್ರುನು ಅವ್ರಿಗೆ ಬಾಡಿಯಲ್ಲಿ ಅದಕ್ಕೆ ಅಲರ್ಜಿ ಆಗೋ ಸಾಧ್ಯತೆ ಇರ್ತವೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.